ಎಸ್, ಇನ್ನು 45 ಅಂತ ಈ ಕತೆ ಕೇಳಿದಾಗ, ಆಮೇಲೆ ಟೈಟಲ್ ಕೇಳಿದಾಗ ಫಸ್ಟ್ ಏನು ಅನ್ನಿಸ್ತು ಶಿವಣ್ಣ? ಫಸ್ಟ್ ಯಾರಿಗೆ ಹೇಳಿದ ಕತೆ? ಅರ್ಜುನ್ ಸರ್ I think ನಿಮಗೆ ಅನ್ಸುತ್ತೆ.
ನನಗೆ ಹೇಳಿದ ಕಥೆ ಹೇಳಿದೆ.
ಹೌದು,
ಅಂದರೆ ಅದು ಒಂದು ವಿಭಿನ್ನವಾದ ಥಾಟ್ ಪ್ರಾಸೆಸ್ಸೇ ವಿಭಿನ್ನವಾಗಿತ್ತು. ಸರಿ ಅರ್ಜುನ್ ಮಾಡಿ ಅಂತ ಹೇಳಿದ. ಇಲ್ಲ ನಾನು ಕೊಟ್ಬಿಡ್ತೀನಿ ಅಣ್ಣ ಅಂದರೆ, ಅಯ್ಯೋ ಹಂಗೆ ಮಾಡಬೇಡಿ ನೀವೇ ಮಾಡಿ ಅಂತ ಮಾಡಿದ್ಮೇಲೆ ಅವ್ರಿಗೆ ಆ ಭರವಸೆನ ಹುಟ್ಟಿಸಿದಾಗ ಅವರು ಅಂದ್ಕೊಂಡಿದ್ರು. ಆಮೇಲೆ ನಾವು ಏನು ಒಪ್ತೀನೋ ಇಲ್ವೋ ಅಂತ ಒಂದು ಭಯನೂ ಇದ್ದಿರ್ಬೋದೇನೋ, ನನಗೆ ಅದು ಗೊತ್ತಿಲ್ಲ.
ಹ್ಞೂ
ಬಟ್ ಅವಾಗ ಹೇಳಿದ್ರು, ಇಲ್ಲ ನಾನು ಅವಾಗ ಅಷ್ಟು ಇದಿರಲಿಲ್ಲ, ನಾನು ಮಾಡಬೇಕಾ ಇಲ್ಲ ಕೊಟ್ಬಿಡೋಣ ಮಾತಿದ್ದೆ, ಬಟ್ ನೀವು ಧೈರ್ಯ ಕೊಟ್ಟ ಮೇಲೆ ಟ್ರೈ ಮಾಡೋಣ ಅಂದ್ಬಿಟ್ಟು ಅವ್ರು ಅವಾಗಿಂದ ಈ ಸ್ಟಾರ್ಟ್ ಎವ್ರಿ ಅವಾಗ DKD ಟೈಮ್ಲೇ ಇದು ಬಂತು. ನೆಕ್ಸ್ಟ್ DKD ಬರ್ಬೇಕಾದ್ರೆ ಅವ್ರು ಹೇಳಿದೆ, ಅಣ್ಣ ನಾನು ಒಂದೇ ಒಂದು 2-3 ಎಪಿಸೋಡ್ಸ್ ಆದಮೇಲೆ ಮುಂದೆ ಒಂದು ಸೀನ್ ಮಾಡಿದ್ದೀನಿ ನೋಡ್ತೀರಣ್ಣ? ನೋಡೋಣ. ನೋಡಿದಾಗ ಭಾಳ ಚೆನ್ನಾಗಿ ಮಾಡಿದರು ಅವರೇ, ಅವ್ರ ದುಡ್ಡು ಖರ್ಚು ಮಾಡಿ ಮಾಡಿದರು.
ಹ್ಞೂ
ನನಗೆ
ಅನಿಮೇಷನ್.
ಅನಿಮೇಷನ್.
ಹಾಂ.
ಒಂದು 2-3 ಸೀನ್ ಮಾಡಿದರು.
ಹ್ಞೂ.
I think ಒಂದು 5-6 ಸೀನ್ ಇಂಪಾರ್ಟೆಂಟ್ ಸೀನ್ಸ್, ಉಪೇಂದ್ರದು ಇಂಟ್ರಡಕ್ಷನ್ನು, ನಮ್ಮ ಇಂಟ್ರಡಕ್ಷನ್ನು, ಆಮೇಲೆ ರಾಜ್ ಬಿ ಶೆಟ್ಟಿದು ಏನು ಚೆನ್ನಾಗಿತ್ತು ವಿತ್ ಸೌಂಡು, ಡೈಲಾಗ್ಸು. ಆಮೇಲೆ ರಮೇಶ್ ರೆಡ್ಡಿ ಅವ್ರು ಬಂದು ಕೇಳಿದಾಗ ನಾವು ಫುಲ್ ಮಾಡೋಣ ಅಂತ ಹೇಳ್ಬಿಟ್ಟು ಅವ್ರು ರಮೇಶ್ ರೆಡ್ಡಿ ಮಾಡಿ ಖರ್ಚು ಬರಲ್ಲ, ನೋ ಪ್ರಾಬ್ಲಮ್ ಅಂತ ಅವರು ಅದಕ್ಕೆ ಅಂತ ಒಂದು ಸ್ಪೆಷಲಾಗಿ ಖರ್ಚು ಮಾಡಿ ಒಂದು 6-7 ಮಂತ್ಸ್ ಏನೋ ತಗೊಂಡ್ರು. ಒಂದು ಮಾಡಿ ರೀ ರೆಕಾರ್ಡಿಂಗ್ ಎಲ್ಲ ಮಾಡಿ 1 ಇಯರ್ ಸ್ಟಾರ್ಟ್ ಮಾಡೋದು ಅದಾದಮೇಲೆ. ಬಟ್ ಆ ಒನ್ ಇಯರು ಎಷ್ಟು ಚೆನ್ನಾಗಿ ಜರ್ನಿ ಮಾಡಿ ನೀಟಾಗಿ ಮಾಡಿ producer was very happy. Thanks ಅಣ್ಣ ನನಗೆ ಇನ್ನೊಂದು ಪಿಕ್ಚರ್ ಕೊಡೋಕ್ಕೆ. ನಾನು ಕಡೆ ಮಾಡ್ತಾರೋ ಇಲ್ವೋ ಪಾಪ, ಬಡ್ಜೆಟ್ ಜಾಸ್ತಿ ಆಗ್ಬೋದೇನೋ ಅಂತ ಬೇರೆ ಪ್ರೊಡ್ಯೂಸರ್ ನೋಡೋಣ ಬಾ. ಬಟ್ ಅವರು thanks sir, ಒಳ್ಳೆ ಸಬ್ಜೆಕ್ಟ್ ಹೇಳಿದ್ದೀರ ಶಿವಣ್ಣ, ಮಾಡ್ತೀನಿ ನಾನು. ಯಾರು ನೋಡಿ ಯಾರಿಗೆ ಬರುತ್ತೆ ಇದು, ಅವ್ರ ಹೆಸರು ಬೆಳೆದಿತ್ತು, ಅವರೇ ಆದರು. ಅದಾದಮೇಲೆ it's all started. Upendra, ನಾವು, ರಾಜ್ ಬಿ ಶೆಟ್ಟಿ. ಆಮೇಲೆ ಉಪೇಂದ್ರ ಸಬ್ಜೆಕ್ಟ್ ಅದು ಅವರೇ ಹೇಳಬೇಕು ಹೆಂಗೆ ಅವ್ರಿಗೆ ಅನಿಸ್ತು.
ಉಪ್ಪಿ ಸರ್, ನಿಮಗೆ ಸಿಕ್ಕಾಬಟ್ಟೆ ಕ್ರಿಯೇಟಿವಿಟಿ ಇದೆ. ಒಂದು ಸೀನು ಹಿಂಗೆ ಮಾಡಿದ್ರೆ ಚೆನ್ನಾಗಿರುತ್ತೆ ಅಲ್ಲ, ಇನ್ನೂ ಉಲ್ಟಾ ಪಲ್ಟಾ ಅಥವಾ ಇನ್ನೊಂದು ಏನೋ ಮಾಡಿದ್ರೆ ಚೆನ್ನಾಗಿರುತ್ತೆ ಅಂತ. ಬಟ್ ಅವ್ರ ಕತೆ ಹೇಳಿದಾಗ ನಿಮ್ಗೆ ಹೇಗೆ ಅನ್ನಿಸ್ತು ಸ್ಟಾರ್ಟಿಂಗು?
ಇಲ್ಲಮ್ಮ, ಅದೆಲ್ಲ ಅನ್ಸಿದ್ರೆ ಅದೇನೋ ಸರಿ ಇಲ್ಲ ಅಂತ. ಯಾಕಂದರೆ ಹಂಗಲ್ಲ, ಈಗ ನಾನು ಮಾಡ್ಬೇಕಾದ್ರೆ ಅದು ಏನೇನೋ ಅನಿಸುತ್ತೆ, ಅದು ಬೇರೆ.
ಹಂಗಲ್ಲ ಸರ್, ಹ್ಞೂ
ಬಟ್ ಅವ್ರು ಹೇಳ್ಬೇಕಾದ್ರೆ ನಾನೊಂದು ವಿಷುಯಲ್ ಮಾತ್ರ ಮಾಡ್ಕೊತೀನಿ ಅಷ್ಟೇ.
ಹ್ಞೂ
ಓ ಹಿಂಗೆ ಬರುತ್ತೆ ಹಿಂಗೆ ಬರುತ್ತೆ ಅಂದಾಗ, ಆಮೇಲೆ ಆ ವಿಷುಯಲ್ಲು ತೋರಿಸಿದಾಗ ಇಲ್ಲ ಭಾಳ ಪರ್ಫೆಕ್ಟ್ ಇದ್ದಿದೆ ಅವ್ರಿಗೆ, ಹಿಂಗೆ ಮಾಡ್ತಾರೆ ಇವರು ಅಂತ ಅನಿಸಿದಾಗ, ಆಮೇಲೆ ಒಂದು ವಿಭಿನ್ನವಾದಂಥ ಒಂದು ಸಬ್ಜೆಕ್ಟ್ ಯಾರು ಟಚ್ ಮಾಡದೇ ಇರೋದು, ಆಮೇಲೆ ಮತ್ತೆ ಶಿವಣ್ಣ ಅವ್ರ ಕಾಂಬಿನೇಷನ್ನು, it is all.
ಹ್ಞೂ.
ಇದಕ್ಕೆ ಇನ್ನೇನು ಬೇಕು? <laughs>